Hello, welcome back to the channel. ಅಣ್ಣನ ಊರಲ್ಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾನು ಅಕ್ಕನ ಮನೆ, ಅಂದರೆ ದೊಡ್ಡಮ್ಮನ ಮನೆಗೆ ಬಂದೆ. ಯಾಕಂದರೆ ಅಕ್ಕಂದು ಮಗನಿಗೆ ನಾಮಕರಣ ಇತ್ತು. ಹಾಗಾಗಿ ನಾಮಕರಣಕ್ಕೋಸ್ಕರ ಎಲ್ಲರೂ ಬಂದಿದ್ದರು. ಸಿಂಪಲಾಗೇ ಮಾಡಿದರು ನಾಮಕರಣ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹೇಗೆ ನಾಮಕರಣ ಇರುತ್ತೆ, ಏನು ಇಲ್ಲಿಯ ಪದ ಅಂದರೆ ಹಾಡು ಹಾಡೋದು ಹಳೆಯ ಕಾಲದ್ದೆಲ್ಲ, ಮತ್ತು ಸೋದರತ್ತೆ ಹೆಸರಿಡೋದು, ಆವಾಗ ಅವರಿಗೆ ಹೊಡಿತಾರೆ, ಅದೆಲ್ಲ ರಿಚುವಲ್ಸ್ ಒಂಥರ ಡಿಫ್ರೆಂಟ್. ಉತ್ತರ ಕರ್ನಾಟಕ ಸೈಡೆಲ್ಲ ಹಾಗಿರುತ್ತೆ. ಇಲ್ಲಿ ಸೋದರತ್ತೆ ಮಗುಗೆ ಡ್ರೆಸ್ ಹಾಕ್ತಾ ಇದ್ದರು. ನಮ್ಮ ಚಿಕ್ಕಮ್ಮ ಅವರೆಲ್ಲ ಹಾಡು ಹಾಡಿದ್ದಾರೆ.
ಬಾಲನ ಬಲಗಲಿಗೆ ಹೊಯ್ನದವೆಂದ ಜೋ ಜೋ ಎಲೆಗೆ ತೆಪ್ಪಿಗೆ ತಂದ ಬಾಲನ ತಾಯಿ ಒಳಗಿದ್ದ ಬಂದ.
ಅವ್ರು ಹಾಗೆ ಹಾಡು ಹಾಡುವಾಗ ತೊಟ್ಟಿಲ ಸುತ್ತ ನಾಲ್ಕು ಜನರನ್ನ ನಿಂತ್ಕೊಳ್ಸಿರ್ತಾರೆ. ಅವರು ಹಾಡು ಹಾಡಿ ಸ್ಟಾಪ್ ಮಾಡಿದ ಮೇಲೆ ಇವರು ತೊಟ್ಲನ್ನು ಟಚ್ ಮಾಡಿ ಜೋ ಜೋ ಅಂತ ಹೇಳಿ ಹೇಳಬೇಕು. ತೊಟ್ಲು ಕೆಳಗಡೆ ಕೆಲವು ಐಟಮ್ಸ್ ಇಟ್ಟಿರ್ತಾರೆ, ಬೆಲ್ಲ ಮತ್ತು ಮಂಡಕ್ಕಿ ಅದೆಲ್ಲ. ಹಾಗೆಯೇ ನಮ್ಮ ಕಡೆ ಹೆಸರಿಡುವಾಗ ಫಸ್ಟ್ ಒಂದು ಐದು ದೇವರದ್ದು ಹೆಸರು ಹೇಳ್ತಾರೆ. ಅದಾದಮೇಲೆ ನಾವೇನು ಹೆಸರು ಚಾಯ್ಸ್ ಮಾಡಿರ್ತೇವೆ ಮಗುಗೆ ಇಡಬೇಕಂತ ಹೇಳಿ, ಆ ಹೆಸರನ್ನು ಲಾಸ್ಟಿಗೆ ಹೇಳ್ತಾರೆ. ಅದನ್ನು ಸಹ ತೋರಿಸಿದ್ದೇನೆ, ನೋಡ್ಕೊಂಡು ಬನ್ನಿ. ನಿನ್ನೆ ಎಲ್ಲ ನಾಮಕರಣ ಆಯಿತು. ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವ್ರು ನಮ್ಮದು ಚಿಕ್ಕ ಭಾವ, ಅಂದರೆ ಚಿಕ್ಕ ಅಕ್ಕಂದು ಹಸ್ಬೆಂಡ್. ಗದ್ದೆಗೆ ಹೋಗಿ ಬಂದಿದ್ದರು. ಗದ್ದೆಯಲ್ಲಿ, ನಮ್ಮದೇ ಗದ್ದೆಯಲ್ಲಿ ಎಂತ ಮೂಲಂಗಿ ನಟ್ಟಿದ್ರಂತೆ, ಅದನ್ನ ಹಿಡ್ಕೊಂಡು ಬಂದಿದ್ದರು. ಹಳ್ಳೀಲಿದ್ದರೆ ಚಂದ, ಆರ್ಗ್ಯಾನಿಕ್ಕಾಗಿ ಎಲ್ಲ ಸಿಗುತ್ತೆ ನಮಗೆ. ಅದಕ್ಕೂ ಇದೆಲ್ಲ ಹಾಕಿರ್ತಾರೆ ಮೆಡಿಸಿನ್ಸ್, ಬಟ್ ಆದರೂ ಅಷ್ಟೊಂದೇನು ಕೆಮಿಕಲ್ ಇರಲ್ಲ ನಾರ್ಮಲಿ ಮಾರ್ಕೆಟಲ್ಲಿ ಸಿಗೋದಕ್ಕಿಂತ. ಹಾಗೆಯೇ ನಾನು ನಿಮಗೆ ದೊಡ್ಡಮ್ಮನ ಮನೆ ಕೂಡ ತೋರಿಸಿಲ್ಲಲ್ಲ, ಇದರಲ್ಲಿ ಈ ಕ್ಲಿಪ್ಪಲ್ಲಿ ತೋರಿಸಿದ್ದೇನೆ, ನೋಡ್ಕೊಂಡು ಬನ್ನಿ.
ಮನೆ ಅಂದರೆ ನನ್ನ ಅಮ್ಮಂದು ಅಜ್ಜಿ ಮನೆ ಇದು. ಹಳ್ಳಿ ಸೈಡಲ್ಲಿ ನೋಡಿ, ಹೀಗೆ ಸೀರೆಯಲ್ಲಿ ತೊಟ್ಲು ಕಟ್ಟಿ ಮಕ್ಕಳನ್ನು ಮಲಗಿಸಿರ್ತಾರೆ. ಇದು ಮನೆ ಫುಲ್ ಮೆಸ್ ಆಗಿದೆ. ಸೊ ಏನು ತಿಳ್ಕೊಳ್ಬೇಡಿ ಮೆಸ್ ಆಗಿದೆ ಅಂತೇಳಿ. ಇನ್ನು ಆ ಕಡೆ ಒಂದು ದೊಡ್ಡಮ್ಮನ ಮನೆ ಇದೆ, ಅಲ್ಲಿ ಅಣ್ಣ ಇದ್ದಾರೆ, ಅವ್ರದ್ದು ಮಗ.
ನಮ್ಮ ದೊಡ್ಡಮ್ಮ ಬೆಣ್ಣೆ ತೆಗಿತಿದ್ದಾರೆ.
ಎಸ್, ಬೆಣ್ಣೆ ರೆಡಿ ಆಯಿತು. ನಮ್ಮ ದೊಡ್ಡಮ್ಮನ ತೋರಿಸಿರಲ್ಲ, ಇಲ್ಲಿ ನೋಡಿ, ಅವರು ಅವ್ರ ಚಿಕ್ಕ ಮಗಳು. ಹೋಮ್ ಮೇಡ್ ಬೆಣ್ಣೆ.
ಇಲ್ಲಿ ಕಬ್ಬು ಜ್ಯೂಸಿದು ಪಾರ್ಟಿ ಆಗ್ತುಂಟು. ಇಲ್ಲಿ ಲೈಟ್ ಹಾಕಿಲ್ಲ, ಅಕ್ಕ ಮಲಗಿದ್ದಾರೆ. ಅದು ದೊಡ್ಡಕ್ಕ. ಇದು ಇಲ್ಲಿ ಮಗು ಇದೆ. ಇದು ನಂದು ಮುತ್ತಜ್ಜ, ಅಮ್ಮಂದು ಅಜ್ಜಿ ಮನೆ ಇದು. ನನ್ನ ದೊಡ್ಡಮ್ಮನ ಮನೆ ಸಹ ಹೌದು, ಅಜ್ಜಿ ಮನೆ ಸಹ ಹೌದು. ಇಲ್ಲಿ ಲೈಟ್ ಹಾಕಲಿಲ್ಲ, ಅಕ್ಕ ಮಲಗಿದ್ದಾರಲ್ಲ. ಸೊ ಇದು ದೇವರ ಕೋಣೆ. ಇಲ್ಲಿ ಇದೆಲ್ಲ ನಮ್ಮ ಕಡೆ ದೇವರ ಮನೆಯಲ್ಲಿ ಇರ್ತದೆ, ದೀವಟಿಗೆ ಹೇಳ್ತಾರೆ. ಇದಕ್ಕೆ ಏನಂತಾರೆ ಗೊತ್ತಿಲ್ಲ, ಇದಕ್ಕೆ ದೀವಟಿಗೆ, ಇದಕ್ಕೆ ಏನೋ ಗೊತ್ತಿಲ್ಲ. ನೋಡಿ, ಹಳೇ ಕಾಲದ ಮನೆ ಇದು. ಇಲ್ಲಿ ಇಲ್ಲಿ ಕಟ್ಟಿಗೆ ಇದೆ, ಅದ್ರ ಮೇಲೆ ಮಣ್ಣು. ಇದು ಈ ಥರ ಮೊಸರು ಹಾಲು ಎಲ್ಲ ಇಡ್ಲಿಕ್ಕಿದು. ಇದು ರೊಟ್ಟಿ ಜೋಳಿ, ಇದರಲ್ಲಿ ರೊಟ್ಟಿ ಇರ್ತದೆ ನೋಡಿ. ಈ ಥರ ಹಳೇ ಕಾಲದಲ್ಲ ಹೀಗಿರುತ್ತೆ ಅದು. ಈ ಥರ ಇದಕ್ಕೇನೋ ಹೇಳ್ತಾರೆ, ನನಗೆ ಹೆಸರು ಗೊತ್ತಾಗ್ತಿಲ್ಲ. ಇದು ಮೆಣಸು ಅರಿಲಿಕ್ಕೆ, ಈ ಥರ ಚಟ್ನಿ ಮಾಡಲಿಕ್ಕೆ ಕಲ್ಲು. ಇದು ಒಲೆ. ಈಗ ನಮ್ಮ ದೊಡ್ಡಮ್ಮವರು ಗ್ಯಾಸ್ ತೊಗೊಂಡಿದ್ದಾರೆ, ಮೊದಲು ಫುಲ್ ಒಲೆಯಲ್ಲೇ ಇತ್ತು. ಇವಾಗ ಅರ್ಜೆಂಟಿಗೆ ಚಹಾ ಮಾಡಲಿಕ್ಕೆಲ್ಲ ಬೇಕಲ್ಲ, ಹಾಗಾಗಿ ತಗೊಂಡಿದ್ದಾರೆ. ನೋಡಿ, ಇಷ್ಟಿತ್ತು ನಮ್ಮ ದೊಡ್ಡಮ್ಮಂದು ಆ್ಯಂಡ್ ನಮ್ಮ ಮುತ್ತಜ್ಜಿ ಮನೆಯ ಹೋಮ್ ಟೂರ್. ಬಾ ಎದ್ಲು ಇವಳು, ನಂದು ಚಿಕ್ಕಕ್ಕಂದು ಎರಡನೇ ಮಗಳು. ಸೊ ನಾವಿವಾಗ ದೊಡ್ಡಮ್ಮನವರದ್ದು ಗದ್ದೆಗೆ ಹೋಗ್ತಾ ಇದ್ದೇವೆ. ನಾನು, ದೊಡ್ಡಮ್ಮ ಮತ್ತು ನಂದು ಅಕ್ಕನ ಮಗಳು, ದೊಡ್ಡಕ್ಕನ ಮಗಳು. ಇಲ್ಲಿ ನೋಡು, ಇಲ್ಲಿ ನೋಡಿ, ತಗ, ಇಲ್ಲಿ ನೋಡು, ಇಲ್ಲಿ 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 ಹಾಯ್ ಮಾಡು. ಹಾಂ, ನಡಿ ಮುಂದೆ. ಒಂದು ಚಿಕ್ಕ ದಾರಿ ಇದೆ, ತೋರಿಸ್ತೇನೆ, ನೋಡ್ಕೊಂಡು ಹೋಗು ಕಾಲಾಗ.
ಹಂಗೆ ಹೋಗಕ್ಕೆ ಕೇಳುತ್ತಿದೆ.
ಹ್ಞೂ.
ಹಂಗೆ ಹಂಗೆ ಹೋಗಕ್ಕ.
ಹ್ಞೂ.
ಸರಿ ಇರ್ತದೆ ಇದನ್ನ.
ನೀವು ಹೋಗ್ ದೊಡ್ಡ ಮುಂದೆ.
ಇದನ್ನ ಬೇಕು.
ಹ್ಞೂ, ನಡಿ ನಡಿ ನಡಿ.
ಅದನ್ನ ಬೇಕು.
ಹಾಂ, ನಡಿ.
ಬಿಸಿಲು ಏನದು? ಹಾಂ, ಹಂಗ. ಇದು ಇದು ಬೇಕಂತೆ ನನ್ನ ಅಕ್ಕನ ಮಗಳಿಗೆ. ಯಾಕಂದರೆ ನಾನು ತೋರಿಸ್ತೇನೆ ನೋಡಿ. ಇದು ಹೀಗೆ ಉಂಟಲ್ವಾ, ಹೀಗೆ ಮ್ಯಾಜಿಕ್ ಅದು <laughs> ಅದಾ. ಹಾಂ ನೋಡಿ, ಬಿಸಿಲಿದೆ ಗಾಯ್ಸ್, ಅದಕ್ಕೆ ಶಾಲ್ ಹೊಚ್ಕೊಂಡಿದ್ದೇನೆ. ಮತ್ತು ಮೊನ್ನೆದು ವ್ಲಾಗಲ್ಲಿ ಸಹ ಇದೇ ಡ್ರೆಸ್ ಎಂತ ಅಂತ ಹೇಳಬೇಡಿ. ನಾನು ತಂದಿರೋದೇ ಎರಡು ಜೊತೆ, ಅಂದರೆ ಮನೇಲಿ ಹಾಕಲಿಕ್ಕೆ ಅಷ್ಟು ಹೊತ್ಕೊಂಡು ಬರಬೇಕು, ಅದಕ್ಕೆ ಎರಡು ಜೊತೆ ಅಷ್ಟೇ ತಂದಿದ್ದು. ಇವತ್ತು ಈ ಡ್ರೆಸ್ ಹಾಕಿದ್ದೇನೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಹುಣಿಸೆಕಾಯಿ ತೋರಿಸ್ತೇನೆ ನೋಡಿ, ಬೇಕಾದಷ್ಟು ಹುಣಿಸೆ. ಇದು ಇದು ಕಾಣ್ತಿದೆ ಅಲ್ಲ ಹೂವು, ಇದು ಪೂಜೆಗೆಲ್ಲ ಇಡ್ತಾರೆ. ಇದು ಆಯುರ್ವೇದಿಕ್ ಮದ್ದು ಕೂಡ ಆಗುತ್ತೆ. ಅಂದರೆ ಮತ್ತು ಫೇಸಿಗೆ ನಾನು ಒಂದರಲ್ಲಿ ನೋಡಿದ್ದು, ಅದು ಬೇಡ. ಇದನ್ನು ಫೇಸಿಗೆ ಅಪ್ಲೈ ಮಾಡಿದರೆ ಫೇಸ್ ಗ್ಲೋ ಆಗುತ್ತಂತೆ. ಇದರ ಹೆಸರು ನಮ್ಮ ಕಡೆ ಹೊನ್ನಂಬ್ರಿ ಹೂವು ಅಂತೇಳಿ ಹೇಳ್ತೇವೆ. ಕನ್ನಡದಲ್ಲಿ ಎಂತ ಅಂತ ನಂಗೆ ಗೊತ್ತಿಲ್ಲ. ನೋಡಿ, ಇಷ್ಟು ಇದೆ ಇಲ್ಲಿ ಗದ್ದೆ. ಇನ್ನೂ ಆ ಕಡೆ ಹೋಗಬೇಕು ದೊಡ್ಡಮ್ಮನವ್ರದ್ದು. ಫೈನಲಿ ನಾವು ನಮ್ಮದು ಗದ್ದೆಗೆ ಎಂಟರ್ ಆಗ್ತಿದ್ದೇವೆ. ನನ್ನ ದೊಡ್ಡಮ್ಮನವ್ರ ಗದ್ದೆ ಸೌದು ನನಗೆ ಮುತ್ತಜ್ಜಿ, ಅಂದರೆ ನನ್ನ ಅಮ್ಮಂದು ಅಜ್ಜಿ ಮನೆ ಇದು. ನನ್ನ ದೊಡ್ಡಮ್ಮ ಅವ್ರ ಮಾವನ ಮಗನ ಮದುವೆ ಆಗಿದ್ದಾರೆ. ಸೊ ಹಾಗೆ ಇವ್ಳು ನೋಡಿ ಪೋಕ್ರಿಗಿಟ್ಟಿ ನೋಡಿ, ಬಂತು ಗದ್ದೆ ಎಷ್ಟು. ಮತ್ತೆ ಆ ಕಡೆ ಇದೆ. ಹಾಂ, ಹೀಗೆ ಮಾಡಿ ಹಾಯ್ ಅಂತ. Welcome to welcome. ನಿನ್ನ ಹೆಸರೆಂತ? ನಿನ್ನ ಹೆಸರು, ನಿನ್ನ ಹೆಸರೇನು? ಹಾಂ, ಅಲ್ಲ, ನಿನ್ನ ಹೆಸರೇನು? ತನುಜ.
ತನುಜ.
ಅಲ್ಲಿ ಆ ಕಡೆ ಅಲ್ಲೆಲ್ಲ ಇದೆ ಅಲ್ಲ, ಅದು ಸಹ ದೊಡ್ಡಮ್ಮನವ್ರದ್ದೇ. ದನದ್ದು ಹಟ್ಟಿ ಗದ್ದೆಲಿರೋದು ನೋಡಿ, ಕರು ಇದೆ. ಬಂಡಿ ನೋಡಿ, ಬಂಡಿ ಇಲ್ಲಿ ನೋಡಿ, ಬೇವಿನ ಮರ ಎಷ್ಟು ದೊಡ್ಡದು. ಬಾ. ಇದೆ ಇದೆ ನೋಡು. ಹಾಂ, ಅಲಸಂದೆ ನೋಡಿ, ಅಲಸಂಡೆ ಅಲಸಂಡೆ ಅಲಸಂದೆದು ಗಿಡ. ಮತ್ತೆ ಶೇಂಗಾ ಸಹ ಉಂಟು ಇಲ್ಲಿ. ಇದು ಇದು ಶೇಂಗಾ.
ಅಷ್ಟೊಂದನಾ?
ಇದು ಕಾರ್ನ್ ಇದೆ ಅಲ್ಲ, ಜೋಳ, ಮೆಕ್ಕೆಜೋಳ, ಅದು ಒಣಗಿದ ಮೇಲೆ ಹೀಗೆ ಇದನ್ನು ಮತ್ತೆ ನೆಕ್ಸ್ಟ್ ಇದನ್ನು ನೆಕ್ಸ್ಟ್ ಯಾವುದಕ್ಕೆ ಬೆಂಕಿ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ಹೋಗುವ ಬನ್ನಿ ಮೇಡಮ್. ಇದು ಅದರದ್ದು ಸಿಪ್ಪೆ ಎಲ್ಲ ದನಕ್ಕೆ ತಿನ್ನಲಿಕ್ಕೆ. ಇವಳು ಇವಳು ನೋಡಿ, ಇವಳು ಪೋಖ್ರಿ ನೋಡಿ, ಪೋಖ್ರಿ ಬಾ. ಇದು ಎಲ್ಲ ಫುಲ್ ದೊಡ್ಡಮ್ಮನವ್ರದ್ದು. ಅದು ಆ ಕಡೆದಲ್ಲ, ಇಷ್ಟು ಮತ್ತು ಅಷ್ಟು ಅಲ್ಲಿ ದನ ನಿಂತಲ್ಲ ಅಷ್ಟು ಆ ಕಡೆ ನಮ್ಮದಲ್ಲ.
ಇವಾಗ ನಾನು ನಿಮಗೆ ಮೆಕ್ಕೆಜೋಳ ತೋರಿಸ್ತೇನೆ ನೋಡಿ. ಕಾರ್ನ್ ನೋಡಿ, ಕಾರ್ನ್ ಆಗಿದೆ, ಈ ಥರ ಇರ್ತದೆ. ಇದು ಫುಲ್ ಅದರದ್ದೇ, ಫುಲ್ ಅದೇ ಹಾಕಿದ್ದಾರೆ ಇಲ್ಲಿ. ಮತ್ತು ಸಜ್ಜೆ ಹಾಕಿದ್ದಾರೆ, ಸಜ್ಜೆ ಜೋಳ ಅಂತ. ಹೌದಾ, ಇದೇ ಸಜ್ಜೆ ಈ ಥರ ಇರ್ತದೆ. ಇದ್ರದ್ದು ಸಹ ರೊಟ್ಟಿ ಮಾಡ್ತಾರೆ. ಇದು ಇನ್ನೊಂದು ಗದ್ದೆ, ಅದು ಕೆಳಗೆ ಗದ್ದೆ, ಇದು ಮೇಲೆ ಗದ್ದೆ ಅಂತಾರೆ. ನಿಂಬೆ ಗಿಡ. ಇಲ್ಲಿಗೆ ಬರದೆ ತುಂಬ ವರ್ಷ ಆಯಿತು ನಾನು. ಇಲ್ಲಿ ದನಕ್ಕೆ ನೀರು ಕುಡಿಲಿಕ್ಕೆ ಚಿಕ್ಕ ಇದ್ದಾಗ ಬರ್ತಿದ್ವಿ ಎಲ್ಲ ಗದ್ದೆಗೆ. ಅಂದರೆ ಅಕ್ಕನವ್ರ ಮದುವೆ ಆಗಿರಲಿಲ್ಲಲ್ಲ ಆಗ. ಇದು ಸಹ ಮೆಕ್ಕೆಜೋಳದ್ದೇ, ಮೆಣಸು. ಇದು ಸಹ ಎಲ್ಲ ಫುಲ್ ಇಲ್ಲಿ ಫುಲ್ ಲೈನಲ್ಲಿ ಮೆಣಸು ಹಾಕಿದ್ದಾರೆ. ನೀರು ಸ್ಪ್ರಿಂಕ್ಲರ್ ಬಿಟ್ಟಿದ್ದಾರೆ ಇದಕ್ಕೆ. ಭಾವ, ನನ್ನ ಚಿಕ್ಕ ಭಾವ ಇಲ್ಲೇ ಇದ್ದಾರೆ ಗದ್ದೆಯಲ್ಲಿ. ಚಿಕ್ಕ ಭಾವ ಹಾಗೆ ಅಣ್ಣನ ಮಗ ಇದ್ದಾನೆ. ಫ್ಯಾನ್ ನೋಡಿ ತಿರ್ಗೋದು. ನಮ್ಮ ಕಡೆ ಜಾಸ್ತಿ ಕಾಣಲಿಕ್ಕೆ ಸಿಗ್ತದೆ ನಿಮ್ಗೆ ಈ ಥರದ್ದು. ಇದು ಇನ್ನೊಂದು ಗದ್ದೆ, ಇದು ಸಹ ದೊಡ್ಡಪ್ಪನವರದ್ದೇ. ಇವಾಗ ನಾವು ತೊಗರಿಬೇಳೆ ತಿಂತೇವಲ್ಲ, ಅದನ್ನು ತೋರಿಸ್ತೇನೆ ನೋಡಿ. ತೊಗರಿಬೇಳೆ ಹೀಗಿರ್ತದೆ. ತೊಗರಿಬೇಳೆ ಅದು ಇದರಲ್ಲೇ ಆಗೋದು ತೊಗರಿಬೇಳೆ ನೋಡಿ, ಈ ಥರ ಇರ್ತದೆ ಅದರದ್ದು ಗಿಡ. ಅದು ಇದ್ರಲ್ಲಿ ನೋಡು, ಇದ್ರಲ್ಲಿ ಆಗಿದೆ ಅನಿಸುತ್ತೆ, ದಪ್ಪ ಇದೆ ಅಲ್ವಾ.
ಎಸ್, ತೊಗರಿಬೇಳೆ ನೋಡಿ, ಈ ಥರ ಇರುತ್ತೆ. ಇದು ಒಣಗಬೇಕು. ಒಣಗಿದ ಮೇಲೆ ತೊಗರಿ ಯೆಲ್ಲೋ ಕಲರ್ ಇರುತ್ತಲ್ಲ, ಆ ಥರ ಆಗುತ್ತೆ. ಇವಾಗ ಈ ಥರ ಇದೆ, ಬಟಾಣಿ ಥರ ಇದೆ ಇದು. ಟೇಸ್ಟ್ ಟೇಸ್ಟ್ ನೋಡುವ ಹೇಗುಂಟಂತ. ಹೆಸರು ಕಾಳು ಹಸಿ ಇದ್ದಾಗ ಆ ಥರ ಇದೆ. ಹಸಿ ಇದ್ದಾಗ ನೀವು ತಿಂದಿದ್ದೀರಲ್ಲ ಗೊತ್ತಿಲ್ಲ, ನಾನು ತಿಂದಿದ್ದೇನೆ. ಅವಳಿಗೆ ಸಹ ಬೇಕಂತ ತಿನ್ನಲಿಕ್ಕೆ. ತಗೋ ತಗೋ. ಅವಳದ್ದು ರಿವ್ಯೂ ನೋಡುವ. ತಿನ್ನ. ತಿನ್ನ. ಹೆಂಗೈತೆ? ಹೆಂಗೈತಿ? ಸೂಪರಾ? ಸೂಪರ್ ಉಂಟಂತೆ.
ಇನ್ನೊಂದು.
ಇನ್ನೊಂದಿಲ್ಲ, ಸಾಕು.
ಬೇಕು.
ನೋಡಿ, ಬೇಕಂತೆ ಅವಳಿಗೆ. ಹುಣಸೆ ಮರ, ಹುಣಸೆ ಹಣ್ಣಿಗೆ ಏನಿಲ್ಲಿ ಕಮ್ಮಿ ಇಲ್ಲ ನೋಡಿ. ಹುಣಸೆ.
ఒక వంట ఒక వారం ಬಂಗಡೆ ఒక ವಾರ ಬಂಗಡೆ.
ಇದು ಹುಣಸೆ ಫುಲ್ ಒಣಗಿದೆ. ಇದನ್ನು ಇವಾಗ ತೆಗೆಯುವ. ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ ಇಲ್ಲಿ. ಅಂದರೆ ಪೂರ್ತಿ ಕಾಯಿಸಲ್ಲ, ಈ ಕಡೆ ಫುಲ್ ಇದು ಸಾಗಿಲ್ಲ ಆ ಥರ. ನನಗೇನು ಅಷ್ಟು ಹುಳಿ ಆಗಲ್ಲ, ಯಾಕಂದರೆ ಹುಳಿ ಅಭ್ಯಾಸ ಇದೆ. ಚೆಂದ ಇದೆ ಅಷ್ಟೇ. ತಿನ್ಲಿಕ್ಕಂತ ಜೋಳ ತಗೊಂಡು ಹೋಗ್ತಾ ಇದ್ದೇವೆ. ಅಯ್ಯೋ ಅಯ್ಯೋ ಅಯ್ಯೋ, ಅವಳಿಗೆ ಹಿಡ್ಕೊಳ್ಳಿಕ್ಕಾಗಲ್ಲ, ಆದರೂ ನಾನೇ ಹಿಡ್ಕೋಬೇಕು ಅಂತ. ಕೊಡು ತಾ, ಹಿಡ್ಕೊತೀನಿ.
ಏನು?
ಅದ ಅಲ್ಲಿ ಅದಕ್ಕೆ ಹೋಗಿದ್ದೆ? ಇಲ್ಲ ಇಡ, ಅಲ್ಲಿ ಹೋಗ್ಯಕ್ಕೆ ಬರುತ್ತೆ.
ಹಾಂ, ಒಂದು ತಿನ್ ಕೈಯಿಂದ.
ಓಕೆ ಗಾಯ್ಸ್, ಗದ್ದೆದು ಟೂರ್ ಆಯಿತು. ಎಲ್ಲಿಗೆ ವಾಪಸ್ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಚಲೋ ಆಯ್ತು. ಇವಾಗ ವಾಪಸ್ ಮನೆಗೆ. ಬಾಯ್ ಮಾಡಿಬಿಡ.
ಬಾ.
ಲೈಕ್ ಮಾಡಿ ಅನ್ನ. ಏ, ಇತ್ತ ನೋಡಿ, ಇತ್ತ ನೋಡು. ಹಾಂ.
ಲೈಕ್ ಮಾಡಿ.
ಶೇರ್ ಮಾಡಿ.
ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Bye bye.
Bye bye.